ಎಲ್ಲರೂ ಒಮ್ಮತ ಮಾಡಿಕೊಂಡು ಮಾಡಿದ್ರೆ ಎಲ್ರಿಗೂ ಸಮಾಧಾನ ಆಯ್ತದೆ ಅಂತ ಹೇಳಿ ಇವತ್ತು ಈ ದಿನ ಹೇಳ್ತಾ ಇದ್ದೀವಿ.
ಅಲ್ಲ, ಅವರು ಅಸಿಂಧುವಾಗಿ ಮಾಡ್ಕೊಂಡಿದ್ದಾರೆ. ಅವ್ರ ಇಚ್ಛೆ ಬಂದಂಗೆ ನಡ್ಕೊಳ್ಳಿ. ನಮ್ಮ ಸಮುದಾಯದಲ್ಲಿ ಈಗ ಹಿಂದೆ ನಿಮ್ಮನ್ನು ಮಾಡಿದ್ದೀವಿ, ಇದೇ ರೀತಿ ಅಧ್ಯಕ್ಷರಾಗಿ ನೀವು ಮುಂದುವರಿಯಿರಿ. ಮತ್ತು ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಇವರೆಲ್ಲ ಏನೇನು ಸಂಘಟನಾ ಕಾರ್ಯದರ್ಶಿ, ನಮ್ಮ ಪದಾಧಿಕಾರಿಗಳು ಏನಿದ್ದಾರೆ ಅವರು ಈ ಸಂಘದಲ್ಲಿ ನೀವು ಮುಂದುವರಿಯಿರಿ ಅಂತ ಹೇಳ್ಬಿಟ್ಟು ಹಿರಿಯರೆಲ್ಲ ಸೇರ್ಕೊಂಡು ನಮಗೆ ಆಶ್ವಾಸನೆ ಕೊಟ್ಟು ಆಶೀರ್ವಾದ ಮಾಡಿದ್ದಾರೆ.
ಇಂದ ಶಂಕರಯ್ಯ ಅಂತ ಒಬ್ರು ಇದ್ರು.
ಎಲ್ಲಿದ್ರು ಅವರು?
HD ಸಂಘ ಮಾಡ್ಕೊಂಡಿದ್ದು. ಅವ್ರನ್ನ ಒಬ್ಬರನ್ನ ಅಧ್ಯಕ್ಷರಂತ ನೇಮಕ ಮಾಡ್ಕೊಂಡಿದ್ದು 15 ವರ್ಷದ ಮುಂದೆ. ಏನಾಯ್ತು, ಅವರು ತೀರ್ಕೊಬಿಟ್ರು. ಅವರು ತೀರ್ಕೊಂಡ ಮೇಲೆ ಅವ್ರ ಬದಲು ಎಸ್ ಮಣಿನ ಮಾಡಿದ್ದು ಒಂದು 5 ವರ್ಷ. ಈಗ ಎಸ್ ಮಣಿ ಹೋದ್ಮೇಲೆ ತಿರ್ಗಾ ನಾಗರಾಜನೊಬ್ಬನ ಅಧ್ಯಕ್ಷರಂತ ಮಾಡ್ಕೊಂಡಿದ್ದು. ಅವ್ರನ್ನ ಬಿಟ್ಬಿಟ್ಟು ಏನು ಮಾಡಿದ್ರು, ಈಗ ಇರೋ ಹುಡುಗರು ಏನು ಮಾಡ್ಬಿಟ್ಟು ಅಂತಂದರೆ ನಮ್ಗೆ ಗೊತ್ತಿಲ್ಲ ಅಂತ ಹಿರಿಯವ್ರನ್ನ ಯಾರನ್ನ ಹಳೆ ಸಂಘ ಬಿಟ್ಬಿಟ್ಟು ನಾವು ನಾವು ಅಂತ ಮಾಡಿಕೊಂಡ್ರು. ಅದು ಸಂಘನೇ ಅಲ್ಲ. ನಾವು ಮೊದಲಿಂದ ಏನು ಮಾಡ್ಕೊಂಡಿದ್ಮೋ ಅವರೇ ಹಳಬರೇ ನಮ್ಗೆ ಸಂಘ ಅಧ್ಯಕ್ಷರು.
ನಾವು ಬೋವಿ ಸಮಾಜದ ಇಲ್ಲಿ ಸದಸ್ಯರು. ನಾವು 12, 13 ವರ್ಷ, 15 ವರ್ಷ ಆಯಿತು ಇವಾಗ ನಾವು ಸಂಘ ಓಪನ್ ಮಾಡಿ ರಿಜಿಸ್ಟರ್ ಎಲ್ಲ ಮಾಡ್ಕೊಂಡು ನಾವು ಸಭೆನೆಲ್ಲ ಕರೆದು ಎಲ್ಲ ಮಾಡ್ತಾಯಿದ್ವು. ಇವಾಗ ಇತ್ತೀಚೆಗೆ ಅಧ್ಯಕ್ಷರಾಗಿರೋರು ನಮಗೇನು ಕಾಂಟ್ಯಾಕ್ಟ್ ಏನೂ ಇಲ್ಲ, ನಮ್ಮನ್ನ ಕರೆದೂ ಇಲ್ಲ, ಸಭೆಗೆ ಕರೆದೂ ಇಲ್ಲ. ಅವರೇ ಅಧ್ಯಕ್ಷರು ಅಂತ ಹೇಳ್ಕೊಂಡಿದ್ದಾರೆ. ಅದು ಅವರೇ ಅಧ್ಯಕ್ಷರು ಅಂತ ಹೇಳ್ಕೊಳಕ್ಕೆ ನಾವು ಹಳಬರ ಹಳ ಬಾಡಿ ಇದ್ದಾವೆಲ್ಲ ಅವ್ರಿಗೂ ಒಂದು ಮಾಹಿತಿ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ ಅವರು. ಆಲ್ರೆಡಿ ಇವಾಗ ನಾವು ಸಭೆ ಸೇರಿ ಅವರೇ ಇರಲಿ, ಹಿಂದಿನ ನಮಗೆ ಏನೋ ಹಿಂದೆ ಸಂಘ ಇತ್ತು ಅದೇ ಇರಲಿ ಅಂತ ನಾವು ಸಭೆಯಲ್ಲಿ ತೀರ್ಮಾನ ಮಾಡಿದ್ದೀವಿ.
ಅಧ್ಯಕ್ಷರಾದ ಹಿಂದಿನ 15 ವರ್ಷದಿಂದ ಮಾಡ್ಕೊಂಡು ಬಂದಿದ್ವು. ಇವಾಗ ತಾತ್ಕಾಲಕ್ಕೆ ನಾವು ಅಧ್ಯಕ್ಷರು ನಾವು ಅಧ್ಯಕ್ಷರು ಅಂತ ಪೇಪರ್ ಕೊಟ್ಕೊಂಡು ನ್ಯೂಸ್ ಕೊಟ್ಕೊಂಡು ಮಾಡ್ತಾಯಿದ್ದಾರೆ. ಹಿಂದ್ಲೆ ಅವರು ಹಂಗೆ ಇದ್ದಾರೆ, ಇವಾಗ ಸಪ್ರೇಟಾಗಿ ಮಾಡ್ಕೊಂಡು ಬರ್ತಾಯಿದ್ದಾರೆ. ಅವರು ನಮ್ಮನ್ನೆಲ್ಲ ಹಿರೀಕರೆಲ್ಲ ಕರೆದು ಮಾಡಿಲ್ಲ ಅವರು. ಅವ್ರೇನೋ ಸಪ್ರೇಟಾಗಿ ಅಲ್ಲಿ ಇಲ್ಲಿ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಹಿರೀಕರು ಬಿಟ್ಬಿಟ್ಟು ಮಾಡ್ತಾರೆ, ಹಿರೀಕರು ಸಮುದಾಯದಲ್ಲಿ ಮಾಡ್ತಾಯಿಲ್ಲ ಅವರು. ಅದಕ್ಕೆ ಹಿರೀಕರು ಹಿಂದೆ ತಾಲೂಕು ಮಟ್ಟದಲ್ಲಿ ಎಲ್ಲ ಮಾಡ್ಕೊಂಡಿದ್ವಿ. ಅದೇ ರೀತಿ ಇವಾಗೂ ನಾವು ಮಾಡಬೇಕು, ಅವರನ್ನೇ ಅವರೇ ಇರಲಿ. ಅವರು ಬೇಕಾದರೆ ನಮ್ಮನ್ನು ಸೇರಿಸಿ ಇವರಿಗೆ ಅಧ್ಯಕ್ಷ ಸ್ಥಾನ ನಮ್ಗೆ ಬೇಡಿ, ನಾವು ಮಾಡಿ ಬಿಟ್ಕೊಡಿ ಅಂತ ಕೇಳಿದರೆ ಎಲ್ಲ ಸಮಾಜ ಬಿಟ್ಕೊಡೋದು.
ಅದು ಬೇಡ ಬೇಡ.
ಆ ರೀತಿ ಮಾಡಿಲ್ಲ, ಅವ್ರ ಪಾಡಿಗೆ ಅವರು ಬಂದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹಿಂದೆ ಹಿರಿಯರು ನಡ್ಕ ಬಂದಂಥ ನಮ್ಮ ಭೋವಿ ಸಮಾಜವನ್ನು ಮತ್ತು ಅಧ್ಯಕ್ಷರು, ಪದಾಧಿಕಾರಿಗಳು, ಕಾರ್ಯದರ್ಶಿ ಆಗಿರ್ಬೋದು, ಉಪಾಧ್ಯಕ್ಷ ಆಗಿರ್ಬೋದು ಮತ್ತು ಮಹಿಳೆಯರು ಕೂಡ ಸದಸ್ಯರು ಮಾಡ್ಕೊಂಡು ಹಿಂದೆ ಸಮಾಜವನ್ನು ಕಟ್ಕೊ ಬಂದಿದ್ದರು. ಇತ್ತೀಚಿನ ದಿನಗಳಲ್ಲಿ ಸ್ವಯಂ ಘೋಷಿತವಾಗಿ ವೆಂಕಟೇಶ್ ಅಣ್ಣವರು ನಾನು ಅಧ್ಯಕ್ಷ ನಾನೇ ಅಧ್ಯಕ್ಷ ಅನ್ಕೊಂಡು ಹೇಳ್ಕೊಂಡು ಅವ್ರ ಸ್ವಾರ್ಥಕ್ಕೋಸ್ಕರ ಹಿಂದೆ ಇದ್ದಂಥ ಹಳೆ ಅಧ್ಯಕ್ಷರ, ಮಾಜಿ ಅಧ್ಯಕ್ಷರ, ಗೌರವಾಧ್ಯಕ್ಷರುಗಳನ್ನು, ಹಿರಿ ಮನುಷ್ಯರನ್ನು ಕಡೆಗಣಿಸಿ, ಸಮಾಜವನ್ನು ಕಷ್ಟಪಟ್ಟು ಕಟ್ಟಿದ್ದವರನ್ನು ಕಡೆಗಣಿಸಿ ಇತ್ತೀಚೆಗಷ್ಟೇ ತನ್ನ ಸ್ವಾರ್ಥಕ್ಕೋಸ್ಕರ ನಾನೇ ಅಧ್ಯಕ್ಷ ಎಂದು ಸ್ವಯಂ ಘೋಷಿತವಾಗಿ ಘೋಷಣೆ ಮಾಡ್ಕೊಂಡಿರ್ತಾರೆ.
ಸಿಂಧು ಅಲ್ಲ, ಇದು ಸಿಂಧು ಅಲ್ಲ. ಹಿಂದೆ ಇರೋ ಈ.